ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಸೂಚನೆ ನೀಡಿದ್ದಾರೆ. ಉನ್ನತ ಶಿಕ್ಷಣಕ್ಕೆ ಒಟ್ಟಾರೆ ಪ್ರವೇಶಾತಿ ರಾಜ್ಯದಲ್ಲಿ 36%ರಷ್ಟಿದೆ. ದೇಶದ ಶೇಕಡವಾರು 27.3ರಷ್ಟಿದೆ. ಉನ್ನತ ಶಿಕ್ಷಣ ಪ್ರವೇಶಾತಿಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕ 12ನೇ ಸ್ಥಾನದಲ್ಲಿತ್ತು. ಇನ್ನಷ್ಟು ಉತ್ತಮಪಡಿಸುವ ನಿಟ್ಟಿನಲ್ಲಿ ಯೋಜನೆಗಳನ್ನು ರೂಪಿಸಬೇಕು. kannada ವಿಶ್ವವಿದ್ಯಾಲಯ ಮತ್ತು ಜಾನಪದ ವಿಶ್ವವಿದ್ಯಾಲಯಗಳ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಕ್ರಮವನ್ನ ಕೈಗೊಳ್ಳಲು ಇಲಾಖಾ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಸೂಚನೆಯನ್ನ ನೀಡಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ರಾಜ್ಯದಲ್ಲಿ ಉನ್ನತ ಶಿಕ್ಷಣದಲ್ಲಿ ಒಟ್ಟು 24 ಲಕ್ಷ ವಿದ್ಯಾರ್ಥಿಗಳಿದ್ದು 5 ಲಕ್ಷ ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜುಗಳಲ್ಲಿ ಕಲಿತಾ ಇದ್ದಾರೆ ಅಂತ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನ ನೀಡಿದರು. ಉನ್ನತ ಶಿಕ್ಷಣಕ್ಕೆ ಪ್ರಸಕ್ತ ಆಯವ್ಯಯದಲ್ಲಿ 5,862 ಕೋಟಿ ರು ಒದಗಿಸಲಾಗಿತ್ತು. ಇದುವರೆಗೆ 3,713.73 ಕೋಟಿ ರು ವೆಚ್ಚ ಮಾಡಿ 72.87% ಪ್ರಗತಿಯನ್ನು ಸಾಧಿಸಲಾಗಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಬಜೆಟ್ನಲ್ಲಿ 250 ಕೋಟಿ ರುವನ್ನು ಒದಗಿಸಲಾಗಿತ್ತು. ಇದನ್ನ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಅಂತ ಮುಖ್ಯಮಂತ್ರಿ ತಿಳಿಸಿರುವಂತದ್ದು. 30 ಕೋಟಿ ರು ವೆಚ್ಚದಲ್ಲಿ 21 ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಮತ್ತು 9 ಮಹಿಳಾ ಪಾಲಿಟೆಕ್ನಿಕ್ಗಳನ್ನು ಉನ್ನತೀಕರಿಸುವ ಕಾರ್ಯ ನಡೀತಾ ಇದೆ. ಮೈಸೂರಿನ ಮಹಾರಾಣಿ ಕಾಲೇಜ್ ಮತ್ತು ಹಾಸ್ಟೆಲ್ನ ನೂತನ ಕಟ್ಟಡ ಕಾಮಗಾರಿಯನ್ನ ಆದಷ್ಟು ಬೇಗ ಆರಂಭಿಸಬೇಕು. ಅನುಮೋದನೆ ನೀಡಲಾಗಿರುವ ಕಾಲೇಜು ಕಟ್ಟಡಗಳ ನಿರ್ಮಾಣ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 1842 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ. ಒಂದೇ ದಿನದಲ್ಲಿ 1016 ಅಭ್ಯರ್ಥಿಗಳಿಗೆ ಸ್ಥಳ ನಿಯುಕ್ತಿಯೊಂದಿಗೆ ಆದೇಶವನ್ನು ನೀಡಲಾಗಿದೆ ಅಂತ ಸಿಎಂ ಹೇಳಿರುವಂತದ್ದು. ಜೆಡಿಎಸ್ ಬಿಜೆಪಿ ಮೈತ್ರಿ ವಿರುದ್ಧ ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಬೇಸರ ನುಡಿ ನುಡಿದಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಬೇಸರದ ಆಕ್ರೋಶವನ್ನ ನಾರಾಯಣಗೌಡ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಮೈತ್ರಿ ಪಾಲನೆ ಇದೆ, ಆದರೆ ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಶಾಸಕರಿಂದ ಮೈತ್ರಿ ಧರ್ಮ ಉಲ್ಲಂಘನೆಯಾಗಿದೆ ಅಂತ ತಿಳಿಸಿದ್ದಾರೆ. ಕಾರ್ಯಕರ್ತರ ಸಭೆಯಲ್ಲಿ ಬಿಜೆಪಿ ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಗಂಭೀರ ಆರೋಪ ಮಾಡಿರುವಂತದ್ದು. ಬಿಜೆಪಿ ಕಾರ್ಯಕರ್ತರ ಕಡೆಗಣನೆ ಇದೇ ರೀತಿ ತಾತ್ಸಾರ ಮಾಡಿ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡಿದ್ರೆ ಹೈಕಮಾಂಡ್ಗೆ ದೂರನ್ನ ನೀಡೋಣ ಅಂತ ಬಿಜೆಪಿ ಕಾರ್ಯಕರ್ತರಿಗೆ ಮಾಜಿ ಸಚಿವ ನಾರಾಯಣಗೌಡ ಭರವಸೆಯನ್ನ ನೀಡಿರುತ್ತಾರೆ.
ಕುಮಾರಣ್ಣವರ ಚುನಾವಣೆ ಹೇಳಬೇಕಾಗ್ತದೆ. ಅವತ್ತು ದಿನ ಕುಮಾರಣ್ಣವರ ಚುನಾವಣೆಯಲ್ಲಿ ಯಡಿಯೂರಪ್ಪ ವಿಜೇಂದ್ರ ಅವರೇ ಬಂದು ಮಾಡಿದಂತ ಸಂದರ್ಭದಲ್ಲಿ ನಾನು ತೆಗೆದುಕೊಳ್ಳಿ ಸಾಧ್ಯ. ಅಂದ್ರೆ ಕುಮಾರಣ್ಣ ನನ್ನ ಮನೆಗೆ ಬಂದ್ರು, ದೊಡ್ಡ ವ್ಯಕ್ತಿ. ನಾನು ಅವರ ಜೊತೆಲಿ ನಾನು ಎರಡು ವೈದ್ಯರಲ್ಲಿ ಶಾಸಕನ ಕೆಲಸ ಮಾಡಿದ್ರು. ನಾನು ದೊಡ್ಡತನ ತೋರ್ದೆ, ದೊಡ್ಡ ಕೆಲಸಗಳನ್ನು ಮಾಡಿದ್ರು. ಇವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿದ್ರ ಚುನಾವಣೆಯಲ್ಲಿ ಎಲ್ಲರಿಗೂ ಹಂಗೂ ನಾವು ಮೇಲ್ಬಿದ್ದು ಮಾಡಿದ್ವಿ. ಅದು ನೋವಿಲ್ಲ. ಹಣಕಾಸು ಹಂಚೋದಕ್ಕೂ ನಾವು ಕೇಳಿಲ್ಲ, ಹಣಕಾಸನ್ನು ನಾವು ಕೇಳಿಲ್ಲ. ನಾವು ದೊಡ್ಡತನ ತೋರ್ತಾ ಇದ್ದೀವಿ, ಅದೇ ರೀತಿ ಅವರು ದೊಡ್ಡತನವನ್ನ ತೋರ್ಬೇಕು ಅಂತ ನಾನು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದೆರಡು ಮೂರು ಜನ ಹೋಗೋರು ಮನೆ ಕೂತ್ಕೊಳ್ಳೋರನ್ನ ನಾನು ಡೈಲಿ ವಾಟ್ಸಪ್ ನಲ್ಲಿ ನೋಡ್ತಾ ಇದ್ದೀನಿ. ಅಂತ ಜನರ ದೊಡ್ಡ ಅನುಕೂಲ ಆಗೋದಾದ್ರೆ ಆ ಪಾರ್ಟಿ ಸೇರ್ಕೊಂಡ್ಬಿಡದೆ ಒಳ್ಳೇದು ನೀವು ಅಂತ ಹೇಳ್ತಕ್ಕೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ವಣ್ಣ, ಕದ್ದು ಕಂಡು ಯಾಕೆ ಹೋಗ್ಬೇಕು? ಓಪನ್ ಆಗಿ ಹೋಗಿ, ನಾವೇ ಬೇಡ ಅನ್ನಲ್ಲ. ನಾವು ಯಾವುದೇ ಕಾರಣಕ್ಕೂ ಅಡಿಯಾಳ ಹಾಕ್ಬಾರ್ದು. ಯಾಕೆಂದ್ರೆ ಇದು ಭಾರತೀಯ ಜನತಾ ಪಾರ್ಟಿ ಭಾರತದಲ್ಲಿ ರಾಜ್ಯವನ್ನ ಆಳ್ತಾ ಇದೆ, ರಾಜ್ಯವನ್ನ ಆಳ್ತಾ ಇದೆ. ಕುಮಾರಸ್ವಾಮಿ ಅವರು ಈ ದಿನ ಮಂತ್ರಿಗಳಾಗಿದ್ದಾರೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಅಲಯನ್ಸ್ ಪಕ್ಷದಲ್ಲೇ ಆಗಿದ್ದಾರೆ. ಮೋದಿಯವರ ದೊಡ್ಡ ಕೊಡುಗೆ ಇದೆ. ಅವರು ದೊಡ್ಡತನದಲ್ಲಿ ಹೇಳ್ತಾ ಇದ್ದಾರೆ ಮೋದಿಯವರ ಬಗ್ಗೆ ಎಲ್ಲ. ನಾವ್ಯಾಕೋ ಯಾಕೆ ಈಡಾಗಬೇಕು ಅನ್ನೋದು ನನಗೆ ಒಂದು ನೋವಿದೆ.
6 ಮಂದಿ ನಕ್ಸಲರು ಶರಣಾಗುವುದರ ಮೂಲಕ ಕರ್ನಾಟಕ ಕಾಂಗ್ರೆಸ್ ಆಡಳಿತದಲ್ಲಿ ನಕ್ಸಲ್ ಮುಕ್ತವಾಗಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿರುವಂತದ್ದು. ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಂಡಗಾರು ಲತಾ ಸೇರಿದಂತೆ 6 ಮಂದಿ ನಕ್ಸಲರ ಶರಣಾಗತಿಯಾದ ನಂತರ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದರು. ಸರ್ಕಾರ ಪೊಲೀಸ್ ಅಧಿಕಾರಿಗಳ ಹಾಗೂ ಸರ್ಕಾರ ರಚನೆ ಮಾಡಿದ್ದ ಶಾಂತಿ ಪಾಲನಾ ಸಮಿತಿಯ ಫಲದಿಂದ ಈ ಕಾರ್ಯ ಯಶಸ್ವಿಯಾಗಿದೆ. ತಮಿಳುನಾಡಿನ ಮತ್ತು ಕೇರಳ ರಾಜ್ಯದಿಂದ ಇಬ್ಬರು ಕರ್ನಾಟಕದ 4 ಒಂದಷ್ಟು ಬೇಡಿಕೆಗಳನ್ನ ಮುಂದಿಟ್ಟು ಶರಣಾಗಿರುವುದು ಸಂತಸವನ್ನ ತಂದಿದೆ. ಎಲ್ಲರ ಪರಿಶ್ರಮದಿಂದ ಅವರೆಲ್ಲ ಮುಂದೆ ಬಂದು ಶರಣಾಗಿದ್ದಾರೆ. ನಾವು ಶರಣಾದ ನಕ್ಸಲರ ಎಲ್ಲಾ ಬೇಡಿಕೆಗಳನ್ನ ಗೌರವಿಸುತ್ತೇವೆ. ತಮಿಳುನಾಡಿನ ಒಬ್ಬರು ಬಿಟೆಕ್ ಪದವಿಯನ್ನ ಪಡೆದಿದ್ದಾರೆ. ಬಿಜೆಪಿ ಸರ್ಕಾರ ಈ ಒಂದು ನಡೆಯನ್ನ ಟೀಕಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದಾಗ ಕೇವಲ ಟೀಕೆ ಮಾಡುವುದೇ ಅವರ ಕೆಲಸ, ಪರಿಸ್ಥಿತಿಯ ಲಾಭ ಪಡೆಯೋದೇ ಅವರು ಯಾವಾಗಲೂ ಮಾಡುವ ಕೆಲಸ. ನಾವು ಹೃದಯದಿಂದ ಅವರ ಬಳಿ ಶರಣಾಗಿ ಅಂತ ಕೇಳಿಕೊಂಡ್ವು. ನಮ್ಮ ಮುಖ್ಯಮಂತ್ರಿಗಳು ಸಹ ಅವರ ಬೇಡಿಕೆಗಳನ್ನ ಈಡೇರಿಸುವ ಭರವಸೆ ನೀಡಿದ ಕಾರಣಕ್ಕೆ ಶರಣಾಗಿದ್ದಾರೆ. ಮಹಾತ್ಮ ಗಾಂಧಿ ಅವರು ಒಂದು ಕಿವಿಮಾತು ಹೇಳಿದ್ದಾರೆ, ನೀನು ನಿನ್ನನ್ನೇ ನಿಯಂತ್ರಣ ಮಾಡಿಕೊಳ್ಳಲು ಮಿದುಳನ್ನ ಉಪಯೋಗಿಸು, ಇತರರ ಮನಸ್ಸನ್ನ ಗೆಲ್ಲಬೇಕಾದ್ರೆ ಹೃದಯದಿಂದ ಕೆಲಸ ಮಾಡು ಅಂತ ಹೇಳಿದ್ದಾರೆ. ನಮ್ಮ ಸರ್ಕಾರ ಹೃದಯದಿಂದ ಕೆಲಸ ಮಾಡಿದೆ ಅಂತ. ನಮ್ಮ ಸರ್ಕಾರ ಸಂವಿಧಾನಾತ್ಮಕವಾಗಿ ನಡೆದುಕೊಂಡಿದೆ, ಕಾನೂನಿನ ಅಡಿಯಲ್ಲೇ ನಾವು ಕೆಲಸವನ್ನ ಮಾಡಿದ್ದೇವೆ. ನಮ್ಮ ಮುಖ್ಯಮಂತ್ರಿಗಳು ಶರಣಾದ ನಕ್ಸಲರಿಗೆ ಸಂವಿಧಾನ ಪುಸ್ತಕದ ಪ್ರಗತಿಯನ್ನ ನೀಡಿದ್ದಾರೆ ಅಂತ ಡಿಸಿಎಂ ಹೇಳಿರುವಂತದ್ದು.
Is very happy to announce that today we are declaring as no Naxalite state. I think with the hard efforts of our government and our police officers and a team which has been constituted by the government for the rehabilitation and for negotiation with those Naxalites. I think after the fallout, there was a big serious attempt, and now they have come forward. About 6 people have been surrendered today. One is from Tamil Nadu, one is from Kerala, and 4 are from Karnataka. So today the Deputy Commissioner has issued an order. I think they came and given some lot of demands on the various issues to help their community. Some the one youngster who is from Tamil Nadu is a BTech graduate. He is a BTech graduate. So I think all the 6 have been surrendered today. So we have to respect their request also. Ultimately, we will have to be very soft since we appeal to them to surrender. BJP normally they have to criticize. If they have done it, when they have done it, they would have taken the credit. It is quite natural. We have requested, we have won the heart. Mahatma Gandhiji tells one thing: if you want to control others, if you want to control yourself, use your brain. If you want to control others, use your heart. So we have used our heart. My Chief Minister appealed to all of them, please come, we will cooperate with you.
Digital ವೈಯಕ್ತಿಕ ಡೇಟಾ ಸಂರಕ್ಷಣಾ ನಿಯಮಗಳು 2025-25ರ ಮಧ್ಯದ ವೇಳೆಗೆ ಅಧಿಸೂಚನೆಯನ್ನ ಮಾಡೋದಕ್ಕೆ ಮತ್ತು ಜಾರಿಗೆ ತರೋದಕ್ಕೆ ಕೇಂದ್ರವನ್ನ ಉದ್ದೇಶಿಸಿದೆ ಅಂತ ಹೇಳಿ ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನ್ ವೈಷ್ಣವ್ ಹೇಳಿರುವಂತದ್ದು. ನಿಯಮಗಳಿಗಾಗಿ ಸಮಾಲೋಚನಾ ಪ್ರಕ್ರಿಯೆ ವ್ಯಾಪಕವಾಗಿದೆ ಮತ್ತು ಪ್ರತಿಕ್ರಿಯೆ ಸಾಮಾನ್ಯವಾಗಿ ಸಕಾರಾತ್ಮಕವಾಗಿದೆ ಅಂತ ಗಮನಿಸಿದ್ರು. ಇಲ್ಲಿಯವರೆಗೆ ಸಮಾಲೋಚನೆಗಳು ಬಹಳ ವ್ಯಾಪಕವಾಗಿವೆ ಮತ್ತು ಜನರು ನಿಬಂಧನೆಗಳೊಂದಿಗೆ ಬಹುತೇಕವನ್ನ ಒಪ್ತಾರೆ ಅಂತ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಅಂತಿಮ ಅಧಿಸೂಚನೆಯಲ್ಲಿ ಹೆಚ್ಚಿನ ತಿದ್ದುಪಡಿಗಳು ಬರೋದನ್ನ ನಾನು ನೋಡೋದಿಲ್ಲ. ಇಲ್ಲಿ ಮತ್ತು ಅಲ್ಲಿ ಕೆಲವು ಬದಲಾವಣೆಗಳು ಸಂಭವಿಸಬಹುದು, ಆದರೆ ಅದಕ್ಕಿಂತ ಹೆಚ್ಚು ಅಲ್ಲ. ಪ್ರಸ್ತುತ ಕರಡು ರೂಪದಲ್ಲಿರುವ ನಿಯಮಗಳು ಡಿಜಿಟಲ್ ವೈಯಕ್ತಿಕ ಡೇಟಾ ರಕ್ಷಣೆ ಕಾಯ್ದೆ 2023 ಕಾರ್ಯಗತಗೊಳಿಸುವ ಗುರಿ ಹೊಂದಿವೆ. ದೊಡ್ಡ ಸಂಸ್ಥೆಗಳು ಹೆಚ್ಚಿನ ನಿಯಮ ಅನುಸರಿಸೋದಕ್ಕೆ ಸಿದ್ಧವಾಗಿದ್ರು ಕೆಲವು ಡೇಟಾ ವಿಶ್ವಾಸಾರ್ಹರಿಗೆ 2 ವರ್ಷಗಳವರೆಗೆ ಪರಿವರ್ತನೆಯ ಅವಧಿಯನ್ನು ಅನುಮೋದಿಸಲಾಗುವುದು ಅಂತ ವೈಷ್ಣವ್ ಹೇಳಿರುವಂತದ್ದು.
ತಿರುಪತಿಯಲ್ಲಿರುವ ವೈಕುಂಠ ದ್ವಾರ ದರ್ಶನ ಟಿಕೆಟ್ ಖರೀದಿಸುವ ಕೇಂದ್ರಗಳ ಬಳಿ ಕಾಲ್ತುಳಿತ ಸಂಭವಿಸಿ 7 ಜನರು ಸಾವನ್ನಪ್ಪಿದ್ದು 40ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ವೈಕುಂಠ ದರ್ಶನಕ್ಕೆ ಬಂದ ಭಕ್ತರನ್ನ ಪದ್ಮಾವತಿ ಉದ್ಯಾನವನದಲ್ಲಿ ಇರಿಸಲಾಗಿತ್ತು. ಅಷ್ಟರಲ್ಲಿ ಮಹಿಳೆಯೊಬ್ಬರು ಅಸ್ವಸ್ಥಗೊಂಡಿದ್ದು ಆಕೆಯನ್ನ ಆಸ್ಪತ್ರೆಗೆ ಕರೆದೊಯ್ಯಲು ಸಿಬ್ಬಂದಿ ಗೇಟ್ ತೆರೆದಿದ್ದಾರೆ. ಆದರೆ ಟೋಕನ್ ನೀಡಲು ಗೇಟ್ ತೆರೆಯಲಾಗಿದೆ ಅಂತ ಭಾವಿಸಿದ ಭಕ್ತರು ಏಕಾಏಕಿ ಮುನ್ನುಗ್ಗಿದ್ರು. ಇದರಿಂದ ಕಾಲ್ತುಳಿತ ಉಂಟಾಗಿತ್ತು. ಅದಷ್ಟೇ ಅಲ್ಲದೆ ಸರತಿ ಸಾಲಿನಲ್ಲಿದ್ದ ಸಿಬ್ಬಂದಿಯ ಓವರ್ ಆಕ್ಷನ್ ಕೂಡ ಕಾಲ್ತುಳಿತಕ್ಕೆ ಕಾರಣ ಅಂತ ಕೆಲ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಳೆದ ಸಂಜೆಯಿಂದಲೇ ಟಿಕೆಟ್ಗಾಗಿ 9 ಕ್ಷೇತ್ರಗಳ 95 ಕೇಂದ್ರಗಳಲ್ಲಿ ಭಕ್ತರು ಸಾಲುಗಟ್ಟಿ ನಿಂತಿದ್ರು. ಕಾಲ್ತುಳಿತ ಘಟನೆಯಲ್ಲಿ ಗಾಯಗೊಂಡವರ ವಿವರಗಳು ಮತ್ತು ಇತರ ಮಾಹಿತಿಗಾಗಿ ತಿರುಪತಿಯಲ್ಲಿ ವಿಶೇಷ ನಿಯಂತ್ರಣ ಕೊಠಡಿಯನ್ನು ಸ್ಥಾಪಿಸಲಾಗಿದೆ. ಭೀಕರ ಕಾಲ್ತುಳಿತದಲ್ಲಿ ನರಸೀಪಟ್ಟಣದ ಬಿ ನಾಯ್ಡು ಬಾಬು 51 ವರ್ಷದ ವ್ಯಕ್ತಿ, ರಜನಿ 47 ವರ್ಷದ ಮಹಿಳೆ, ಲಾವಣ್ಯ 40 ವರ್ಷದ ಮಹಿಳೆ, ವಿಶಾಖಪಟ್ಟಣದ ಶಾಂತಿ 34 ವರ್ಷದ ಮಹಿಳೆ, ಕರ್ನಾಟಕದ ಬಳ್ಳಾರಿಯ ನಿರ್ಮಲಾ 50 ವರ್ಷದ ಮಹಿಳೆ ಮತ್ತು ತಮಿಳುನಾಡಿನ ಸೇಲಂ ಪ್ರದೇಶದ ಮಲ್ಲಿಗಾ 49 ವರ್ಷದ ವ್ಯಕ್ತಿ ಶವವಾಗಿ ಪತ್ತೆಯಾಗಿದ್ದಾರೆ. ಇನ್ನು 40 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ರುಯಾ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ತಿರುಪತಿ ದೇವಸ್ಥಾನದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೃತಪಟ್ಟವರಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂತಾಪವನ್ನ ಸೂಚಿಸಿದ್ದಾರೆ. ಆಂಧ್ರಪ್ರದೇಶದ ತಿರುಪತಿಯಲ್ಲಿ ಸಂಭವಿಸಿದ ಕಾಲ್ತುಳಿತದಿಂದ ದುಃಖಿತನಾಗಿದ್ದೇನೆ ಅಂತ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರೊಂದಿಗೆ ನನ್ನ ಸಂತಾಪವಿದೆ. ಗಾಯಾಳುಗಳು ಬೇಗ ಚೇತರಿಸಿಕೊಳ್ಳಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೇನೆ. ಆಂಧ್ರಪ್ರದೇಶ ಸರ್ಕಾರವು ಸಂತ್ರಸ್ತರಿಗೆ ಸಾಧ್ಯವಿರುವ ಎಲ್ಲಾ ಸಹಾಯವನ್ನ ಒದಗಿಸುತ್ತೆ ಅಂತ ಪ್ರಧಾನಿ ಹೇಳಿದ್ದಾರೆ. ತಿರುಪತಿಯ ವಿಷ್ಣು ನಿವಾಸಂ ಬಳಿಯ ತಿರುಮಲ ಶ್ರೀವಾರಿ ವೈಕುಂಠ ದ್ವಾರದಲ್ಲಿ ದರ್ಶನಕ್ಕಾಗಿ ಟೋಕನ್ ಸಂಗ್ರಹಿಸುವ ಕಾಲ್ತುಳಿತದಲ್ಲಿ 4 ಭಕ್ತರು ಸಾವನ್ನಪ್ಪಿದ ಘಟನೆ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತೀವ್ರ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯಲ್ಲಿ 4 ಸಾವನ್ನಪ್ಪಿರೋದು ತೀವ್ರ ದುಃಖ ತಂದಿದೆ ಅಂತ ಮುಖ್ಯಮಂತ್ರಿ ಹೇಳಿದ್ದಾರೆ.
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿ ಅಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ವಿಜಯನಗರ ಜಿಲ್ಲೆ ಕೂಡ್ಲಗಿಯ ತಾಲೂಕಿನ ಕುರಿಹಟ್ಟಿ ಗ್ರಾಮದಲ್ಲಿ ಜನವರಿ 7ರಂದು ಶ್ರೀ ಮಾರಿಕಾಂಬಾ ಜಾತ್ರೆ ಬಹು ವಿಜೃಂಭಣೆಯಿಂದ ಜರುಗಿತು. ಮುನ್ನ ದಿನದಿಂದಲೇ ಜಾತ್ರಾ ನಿಮಿತ್ತ ಪೂರ್ವ ತಯಾರಿಗಳು ಕೂಡ ನಡೆದಿದ್ವು. ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಡೊಳ್ಳು ವಾದ್ಯ ಸೇರಿದಂತೆ ಅನೇಕ ವಾದ್ಯವೃಂದಗಳೊಂದಿಗೆ ಶ್ರೀ ಮಾರಿಕಾಂಬಾ ಉತ್ಸವ ಜರುಗಿತು. ಗ್ರಾಮ ಹಾಗೂ ನೆರೆಹೊರೆ ಗ್ರಾಮಗಳ ಹೆಂಗಳಿಯರು, ಅಸಂಖ್ಯಾತ ಭಕ್ತರು ಶ್ರೀ ಮಾರಿಕಾಂಬಾ ದೇವಿ ದರ್ಶನವನ್ನ ಪಡೆದು ಶ್ರದ್ಧೆ ಭಕ್ತಿಯಿಂದ ಸಿಹಿ ಖಾದ್ಯಗಳನ್ನ, ಫಲಗಳನ್ನ ನೈವೇದ್ಯ ಮಾಡಿದರು. ಮುತ್ತೈದೆಯರು ಮಂಗಳ ಸಾಮಗ್ರಿಗಳೊಂದಿಗೆ ದೇವಿಗೆ ಹುಡಿ ತುಂಬಿ ಹರಕೆಯನ್ನ ತೀರಿಸಿದರು. ಶ್ರೀ ಮಾರಿಕಾಂಬೆಯ ಉತ್ಸವದಲ್ಲಿ ಡೊಳ್ಳು ವಾದ್ಯಗಳ ನಾದಕ್ಕೆ ಯುವಕರು, ಮಕ್ಕಳು ಕುಣಿದು ಕುಪ್ಪಳಿಸಿ ಸಂಭ್ರಮವನ್ನ ಪಟ್ಟರು. ಶಾಸಕರಾದ ಡಾಕ್ಟರ್ NT Srinivas ಅವರು ಶ್ರೀ ಮಾರಿಕಾಂಬಾ ದೇವಿಯ ದರ್ಶನವನ್ನ ಪಡೆದು ನಾಡಿನ ಸಮಸ್ತ ಜನತೆಗೆ ಒಳಿತಾಗಲಿ ಹಾಗೂ ಗ್ರಾಮದ ಏಳಿಗೆಗಾಗಿ ಕೃಪೆಯನ್ನ ತೋರುವಂತ ದೇವಿಯಲ್ಲಿ ಪ್ರಾರ್ಥನೆಯನ್ನ, ವಿಶೇಷ ಪೂಜೆಯನ್ನ ನೆರವೇರಿಸುವುದರ ಮೂಲಕ ಶಾಸಕರು ಶ್ರೀ ಮಾರಿಕಾಂಬಾ ದೇವಿಯ ಕೃಪೆಗೆ ಪಾತ್ರರಾದರು. ಕುರಿಹಟ್ಟಿ ಗ್ರಾಮಸ್ಥರು ಸೇರಿದಂತೆ ನೆರೆ ಹೊರೆ ಗ್ರಾಮಗಳ ಅಸಂಖ್ಯಾತ ಭಕ್ತರು ಮಾರಿಕಾಂಬೆಯ ದರ್ಶನವನ್ನು ಪಡೆದು ಜಾತ್ರೆಯಲ್ಲಿ ಸಂಭ್ರಮದಿಂದ ಪಾಲ್ಗೊಂಡರು. ಕುರಿಹಟ್ಟಿ ಗ್ರಾಮದ ಸ್ಥಳೀಯ ಮುಖಂಡರಾದ ಜನನಾಯಕ G Hobanna, KB Umesh, M Bosaiah ಗೌಡ್ರು, Gangappa Narasimhagiri, S Venkatesh, Gudikote Gurulinganna, MB Maranna, Rangappa ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ದೇಶದ ಪ್ರಧಾನಿ ನರೇಂದ್ರ ಮೋದಿ 3 ದಿನಗಳ ಕಾಲ ದೆಹಲಿಯಲ್ಲಿ ರಾಷ್ಟ್ರೀಯ ಯುವಜನೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಯುವಕರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದವನ್ನ ಮಾಡಲಿದ್ದಾರೆ. ಈ ಸಂವಾದಕ್ಕೆ ಗುಮ್ಮಟ ನಗರಿಯ ಯುವಕ ಸೆಲೆಕ್ಟ್ ಆಗಿದ್ದು, ಯುವಕನ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಇದೇ ಜನವರಿ 10, 11, 12ರಂದು 3 ದಿನಗಳ ಕಾಲ ರಾಷ್ಟ್ರೀಯ ಯುವಜನೋತ್ಸವ ಕಾರ್ಯಕ್ರಮವನ್ನು ಅಂಗವಾಗಿ ವಿಕಸಿತ ಭಾರತ ಹಾಗೂ ಯುವಕರೊಂದಿಗೆ ಸಂವಾದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. 2047ಕ್ಕೆ ಭಾರತವನ್ನು ಅಭಿವೃದ್ಧಿ ಹೊಂದಿದ್ದ ರಾಷ್ಟ್ರವನ್ನಾಗಿಸಲು ವಿವಿಧ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಸಾಧನೆ ಮಾಡಿದವರಿಂದ ಅವರೊಂದಿಗೆ ಸಂವಾದವನ್ನು ನಡೆಸುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ಯುವಕರ ಪಾತ್ರ ಹೆಚ್ಚಾಗಿದ್ದು, ಈ ವಿಚಾರವಾಗಿ ಯುವಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಎಂಪವರಿಂಗ್ ಯೂತ್ ಫಾರ್ ವಿಕಸಿತ ಭಾರತ ವಿಭಾಗದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರೊಂದಿಗೆ ಸಂವಾದವನ್ನು ಏರ್ಪಡಿಸಲಾಗಿದೆ. ಈ ಸಂವಾದಕ್ಕೆ ಗುಮ್ಮಟ ನಗರಿ ವಿಜಯಪುರದ ಯುವಕ ಕೂಡ ಸೆಲೆಕ್ಟ್ ಆಗಿದ್ದಾರೆ. ವಿಜಯಪುರ ನಗರದ ಯುವಕ ರಿಹಾನ್ ಮಲ್ಲಿಕ್ ಹಳ್ಳೂರ ಎಂಬಾತ ಪ್ರಧಾನಿ ನರೇಂದ್ರ ಮೋದಿಯವರ ಸಂವಾದ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದ್ದಾರೆ. ದೇಶದಲ್ಲಿ 30 ಲಕ್ಷ ವಿದ್ಯಾರ್ಥಿಗಳ ಪೈಕಿ ಕರ್ನಾಟಕದಲ್ಲಿ 3 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. 4 ಹಂತದಲ್ಲಿ ಪರೀಕ್ಷೆಯಲ್ಲಿ ಪಾಸಾಗಿ ವಿಕಸಿತ ಭಾರತ ಹಾಗೂ ಯುವಕರೊಂದಿಗೆ ಸಂವಾದ ಕಾರ್ಯಕ್ರಮಕ್ಕೆ ವಿಜಯಪುರ ಯುವಕ ರಿಹಾನ್ ಮಲ್ಲಿಕ್ ಹಳ್ಳೂರ್ ಆಯ್ಕೆಯಾಗಿರುವಂತದ್ದು. ಪ್ರಧಾನಿ ನರೇಂದ್ರ ಮೋದಿ ಜೊತೆಗೆ ಸಂವಾದ ನಡೆಸ್ತಾ ಇರೋ ಪೋಷಕರಲ್ಲಿ ಇನ್ನಿಲ್ಲದ ಸಂತಸ ಮನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ರಿಹಾನ್ ಮಲ್ಲಿಕ್ ಹಳ್ಳೂರ್ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದ್ದು, ಸಿಹಿ ತಿನಿಸಿ ದೆಹಲಿಗೆ ಮಗನನ್ನ ಕಳಿಸಿಕೊಟ್ಟಿದ್ದಾರೆ. ಇಟ್ಟಳಿ ಕೃಷಿ ಮಹಾವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದಾನೆ ರಿಹಾನ್ ಮಲ್ಲಿಕ್ ಹಳ್ಳೂರ. ಇನ್ನು ಕರ್ನಾಟಕದ ರಾಜ್ಯದ 45 ವಿದ್ಯಾರ್ಥಿಗಳು ಈ ಸಂವಾದನಕ್ಕೆ ಆಯ್ಕೆಯಾದರೆ ಉತ್ತರ ಕರ್ನಾಟಕ ಭಾಗದ ಏಕೈಕ ವಿದ್ಯಾರ್ಥಿ ರಿಹಾನ್ ಮಲ್ಲಿಕ್ ಹಳ್ಳೂರ್ ಆಯ್ಕೆಯಾಗಿರುವಂಥದ್ದು.
ಇನ್ನೊಂದು ಸ್ವಲ್ಪ ಕೈ ಇಡ್ರಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಹಾನ್ ಮಲ್ಲಿಕ್ ಹಳ್ಳೂರ್ ಅಂತ. ಮೂಲತಃ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ. ಈಗ ನಾನು ವಿಕಸಿತ ಭಾರತ ಯಂಗ್ ಲೀಡರ್ಸ್ ಡೈಲಾಗ್ ಅಂತ ಒಂದು ಕಾರ್ಯಕ್ರಮ ಇದೆ. ರಾಷ್ಟ್ರೀಯ ಯುವ ಜನೋತ್ಸವ 2025 ಭಾರತ ಮಂಡಪಂ ನವದೆಹಲಿಯಲ್ಲಿ ಜನವರಿ 10, 11, 12ರಂದು ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಾನು ಕರ್ನಾಟಕದ ಪ್ರತಿನಿಧಿಯಾಗಿ ಆ ಕಾರ್ಯಕ್ರಮವನ್ನು ಭಾಗವಹಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಶೇಷಾದ್ರಿಪುರಂ ಕಾಲೇಜ್ bengaluru ಇನಲ್ಲಿ ನಡೆಯಿತು. ಅದರಲ್ಲಿ ನಾನು ವಿಜೇತನಾಗಿ ಈಗ ನಾನು ನವದೆಹಲಿಗೆ ಹೊಂಟಿದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನೆಂದರೆ, ಈಗ ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶ. 2047ರ ಒಳಗಾಗಿ ನಮ್ಮ ಭಾರತ ದೇಶ ಅಭಿವೃದ್ಧಿಯ ರಾಷ್ಟ್ರ ಆಗಬೇಕು. ಆ ರಾಷ್ಟ್ರ ಆಗಬೇಕೆಂದರೆ ನಮ್ಮ ಯುವ ಶಕ್ತಿಯೇ ಸಮರ್ಪವಾಗಿ ಅದರ ಸದ್ಬಳಕೆ ಆಗಬೇಕು. ಈ ಕಾರಣಕ್ಕಾಗಿ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವಿಕಸಿತ ಭಾರತ ಯಂಗ್ ಲೀಡರ್ಸ್ ಡೈಲಾಗ್ ಅಂತ ಒಂದು ಕಾರ್ಯಕ್ರಮವನ್ನು ನವದೆಹಲಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನೆಂದರೆ, ನಮ್ಮ ರಾಷ್ಟ್ರಾದ್ಯಂತ ಎಷ್ಟು ಯುವಕರಿದ್ದಾರೆ, ಅವರಲ್ಲಿ ಹೊಸ ಹೊಸ ಪರಿಕಲ್ಪನೆಗಳು, ವಿಚಾರಧಾರೆಗಳು ಇರುತ್ತವೆ. ಆ ವಿಚಾರಧಾರೆಗಳನ್ನು ನಾವು ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜೊತೆ ಹಂಚಿಕೊಂಡು ಆ ವಿಚಾರಧಾರೆಗಳನ್ನು ಮಾನ್ಯ ಪ್ರಧಾನಮಂತ್ರಿಯವರು ತಮ್ಮ ಸರ್ಕಾರದ ಮಟ್ಟದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರುವ ಸಲುವಾಗಿ ಈ ಕಾರ್ಯಕ್ರಮವೊಂದು ಮುಖ್ಯ ಉದ್ದೇಶವಾಗಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಕರ್ನಾಟಕದಿಂದ 45 ಜನ ಸೆಲೆಕ್ಟ್ ಆಗಿದ್ದಾರೆ. ಇದರಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಾನೊಬ್ಬನೇ ಹಾಗೂ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ನಾನೊಬ್ಬನೇ ಏಕೈಕ ವಿದ್ಯಾರ್ಥಿ ಈ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗಿದ್ದೇನೆ ಹಾಗೂ ಕರ್ನಾಟಕವನ್ನು ಪ್ರತಿನಿಧಿಸುತ್ತಿದ್ದೇನೆ.
ಯಾವ ಸಬ್ಜೆಕ್ಟ್ ಮಾತಾಡೋರು ನೀವು?
ನಾನು ಈಗ ಭಾರತ ಮಂಡಪಂನಲ್ಲಿ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜೊತೆ 2047 ವಿಕಸಿತ ಭಾರತಕ್ಕಾಗಿ ಯುವ ಸಬಲೀಕರಣ ಕುರಿತು ನಾನು ಮಾತನಾಡಲಿದ್ದೇನೆ. ಅಲ್ಲಿ ಯುವಕರು ಈಗ ಯಾವ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ಯಾವ ರೀತಿ ಅವರಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಮತ್ತು ಯುವಕರು ರಾಜಕೀಯದಲ್ಲಿ ಆಸಕ್ತಿಯಿಂದ ಮುಂದೆ ಬಂದು ನಮ್ಮ ರಾಷ್ಟ್ರವನ್ನು, ರಾಜ್ಯವನ್ನು ಮುನ್ನಡೆಸಬೇಕು.
ಬಾಗಲಕೋಟೆಯಲ್ಲಿ ಬೆಳ್ಳಂಬೆಳಿಗ್ಗೆ ಲೋಕದಾಳಿ ನಡೆಸಿ ಭ್ರಷ್ಟಾಚಾರಿಗಳಿಗೆ ಶಾಕ್ ನೀಡಿದೆ. ಹುಚ್ಚೇಸ್ ಬಂಡಿವಡ್ಡರ್ ಸಹೋದರನ ಮನೆ ಮೇಲೆ ದಾಳಿ ನಡೆಸಿದೆ. ದಾಳಿಗೆ ಒಳಪಟ್ಟವರು ಗದಗ ಬೆಟಗೇರಿ ನಗರಸಭಾ ಕಾರ್ಯನಿರ್ವಾಹಕ ಇಂಜಿನಿಯರ್ ಹುಚ್ಚೇಶ್ ಬಂಡಿವಡ್ಡರ್ ಅಂತ ತಿಳಿದು ಬಂದಿದೆ. ಇವರ ಸಹೋದರ ರಾಜಶೇಖರ್ ಬಡ್ಡಿವಡ್ಡರ್ ಮನೆ ಮೇಲೆಯೂ ಸಹ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಅಕ್ರಮ ಆಸ್ತಿಗಳಿಗೆ ಆರೋಪ ಹಿನ್ನೆಲೆ ಲೋಕಾಯುಕ್ತ ರೇಡ್ ನಡೆಸಿದೆ. ಲೋಕಾಯುಕ್ತ ಪಿಎಸ್ಐ ಎಸ್ಎಸ್ ತೇಲಿ ಹಾಗೂ ಸಿಬ್ಬಂದಿಯಿಂದ ದಾಖಲೆ ಪರಿಶೀಲನೆಯನ್ನು ಕೈಗೊಳ್ಳಲಾಗಿದೆ.
ಬೆಳ್ಳಂಬೆಳಿಗ್ಗೆ ಚೀನಾದಲ್ಲಿ ಮತ್ತೆ ಭೂಕಂಪವಾಗಿದ್ದು ರಿಕ್ಟರ್ ಮಾಪಕದಲ್ಲಿ 4.3 ತೀವ್ರತೆ ದಾಖಲಾಗಿದೆ. ಟಿಬೆಟ್ ಮತ್ತು ನೇಪಾಳದಲ್ಲಿ ಸಂಭವಿಸಿದ ಭೂಕಂಪದ ಅನುಭವ ಚೀನಾದಲ್ಲಿಯೂ ಆಗಿದೆ. ಇದರ ನಂತರ ಚೀನಾ, ನೇಪಾಳ ಮತ್ತು ಟಿಬೆಟ್ನಲ್ಲಿ ನಿರಂತರವಾಗಿ ನಂತರದ ಕಂಪನಗಳು ಸಂಭವಿಸ್ತಾ ಇವೆ. ಇದಾದ ನಂತರ ಜನವರಿ 9ರ ಬೆಳಿಗ್ಗೆ ಚೀನಾದ ಕಿನ್ಜಿಯಾಂಗ್ನಲ್ಲಿ ಮತ್ತೊಂದು ಭೂಕಂಪ ಸಂಭವಿಸಿದೆ. ಅದರ ತೀವ್ರತೆಯ ರಿಕ್ಟರ್ ಮಾಪಕದಲ್ಲಿ 4.3ರಷ್ಟು ದಾಖಲಾಗಿದೆ. ಶಿಘಾಟ್ಸೆ ನಗರದ 6.8 ತೀವ್ರತೆಯ ಭೂಕಂಪ ಸಂಭವಿಸಿದ 2 ದಿನಗಳ ನಂತರ ಚೀನಾದ ಕಿನ್ಜಾಯಂಗ್ ಜಿಲ್ಲೆಯಲ್ಲಿ ಭೂಕಂಪ ಸಂಭವಿಸಿದೆ. ಇಡೀ ನಗರವು ನಾಶವಾಗಿ 126 ಜನರು ಸಾವನ್ನಪ್ಪಿದ್ರು. ಜನವರಿ 7ರಂದು ಸಂಭವಿಸಿದ ದುರಂತದಲ್ಲಿ ಸಂಭವಿಸಿದ ನಂತರದ ಭೂಕಂಪಗಳ ನಂತರ ಇಂದು ಬೆಳಗ್ಗೆ ಮತ್ತೆ ಭೂಕಂಪ ಸಂಭವಿಸಿದೆ. ಭಾರತೀಯ ಕಾಲಮಾನ ಬೆಳಗ್ಗೆ 6 ಗಂಟೆಗೆ ಸಂಭವಿಸಿದ ಭೂಕಂಪದ ಕೇಂದ್ರ ಬಿಂದು 50 ಕಿಲೋಮೀಟರ್ ಆಳದಲ್ಲಿ ಪತ್ತೆಯಾಗಿದೆ. ಆಂತರಿಕ ರಾಜಕೀಯ ಮೇಲಾಟದಿಂದಾಗಿ ಕೆನಡಾ ಪ್ರಧಾನಿ ಹುದ್ದೆಗೆ ಜಸ್ಟಿನ್ ಟ್ರುಡೋ ರಾಜೀನಾಮೆ ನೀಡಿದ ಕೆಲವೇ ಗಂಟೆಗಳ ಅವಧಿಯಲ್ಲಿ ಅಮೆರಿಕ ನಿಯೋಜಿತ ಅಧ್ಯಕ್ಷ ಕೆನಡಾ ಅಮೆರಿಕ ವಿಲೀನದ ಕುರಿತು ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. 2017-21ರ ಮೊದಲ ಅವಧಿಯಲ್ಲಿ ಟ್ರುಡೋ ಅಮೆರಿಕದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿರಲಿಲ್ಲ. ಬಳಿಕ ನವೆಂಬರ್ 5ರ ನಂತರ ಚುನಾವಣಾ ವಿಜಯದ ನಂತರ ಟ್ರುಡೋ ಅವರನ್ನ ಭೇಟಿಯಾದಾಗಿನಿಂದ ಕೆನಡಾವನ್ನ ಅಮೆರಿಕದ 51ನೇ ರಾಜ್ಯವನ್ನಾಗಿ ಮಾಡುವ ಆಲೋಚನೆ ಟ್ರಂಪ್ ಅವರಲ್ಲಿತ್ತು. ಈ ಬಗ್ಗೆ ಆಗಾಗ ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರಂಪ್ ಪೋಸ್ಟ್ ಕೂಡ ಮಾಡ್ತಾ ಇದ್ರು. ಇದೀಗ ಅಂತಹುದೇ ಮತ್ತೊಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಕೆನಡಾದ ಪ್ರಧಾನಮಂತ್ರಿ ಜಸ್ಟಿನ್ ಟ್ರುಡೋ ರಾಜೀನಾಮೆ ನೀಡಿದ ಕೆಲವೇ ಗಂಟೆಗಳ ನಂತರ ಯುಎಸ್ ಅಧ್ಯಕ್ಷ ಚುನಾಯಿತ ಡೊನಾಲ್ಡ್ ಟ್ರಂಪ್ ಸೋಮವಾರ ಕೆನಡಾ ಅಮೆರಿಕದೊಂದಿಗೆ 51ನೇ ರಾಜ್ಯವನ್ನಾಗಿ ಮಾಡುವ ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ. ಕೆನಡಾವು ಅಮೆರಿಕದೊಂದಿಗೆ ವಿಲೀನಗೊಂಡರೆ ಯಾವುದೇ ಸುಂಕಗಳು ಇರೋದಿಲ್ಲ, ತೆರಿಗೆಗಳು ಕಡಿಮೆಯಾಗುತ್ತವೆ ಮತ್ತು ನಿರಂತರವಾಗಿ ಸುತ್ತುವರೆದಿರುವ ರಷ್ಯಾದ ಮತ್ತು ಚೀನಿ ಹಡಗುಗಳ ಬೆದರಿಕೆಯಿಂದ ಅವು ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತವೆ ಅಂತ ಟ್ರಂಪ್ ಹೇಳಿರುವಂಥದ್ದು. ಕೆನಡಾದಲ್ಲಿ ಅನೇಕ ಜನರು ಕೆನಡಾವನ್ನ ಅಮೆರಿಕದೊಂದಿಗೆ ವಿಲೀನ ಮಾಡಿ ಅದನ್ನು ಅಮೆರಿಕದ 51ನೇ ರಾಜ್ಯವನ್ನಾಗಿ ಮಾಡಲು ಇಷ್ಟಪಡ್ತಾರೆ. ಕೆನಡಾ ವಿಲೀನವಾದರೆ ಅದಕ್ಕೆ ಅಗತ್ಯವಿರುವ ಬೃಹತ್ ವ್ಯಾಪಾರ ಕೊರತೆಗಳು ಮತ್ತು ಸಬ್ಸಿಡಿಗಳು ಅಗತ್ಯತೆ ಇನ್ನು ಮುಂದೆ ಬೇಕಾಗೋದಿಲ್ಲ. ಜಸ್ಟಿನ್ ಟ್ರುಡೋ ಅವರಿಗೂ ಇದು ತಿಳಿದಿತ್ತು. ಇದೀಗ ರಾಜೀನಾಮೆಯನ್ನು ನೀಡಿದ್ದಾರೆ ಅಂತ ಟ್ರಂಪ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ.